ಬೇತಮಂಗಲದಲ್ಲಿ ಯಶಸ್ವಿಯಾದ ಉದ್ಯಮಿ ಒಕ್ಕಲಿಗ ಸಮಾವೇಶ, ಬೆಳೆಯೋಣ ಬೆಳೆಸೋಣ ಘೋಷವಾಕ್ಯದಡಿಯಲ್ಲಿ ಪ್ರಮಾಣವಚನ. ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಕ್ಯಾಸಂಬಳ್ಳಿಯ ದತ್ತಸಾಯಿ ಇಂಟರ್ನ್ಯಾಷನಲ್ ಶಾಲೆಯ ಆವರಣದಲ್ಲಿ ಉದ್ಯಮಿ ಒಕ್ಕಲಿಗ ಬೇತಮಂಗಲ ಸಂಸ್ಥೆಯ ಬೆಳೆಸೋಣ ಬೆಳೆಯೋಣ ಸಮಾವೇಶ ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಉದ್ಯಮಿ ಒಕ್ಕಲಿಗ ಸಂಸ್ಥೆಯ ರಾಜ್ಯಾಧ್ಯಕ್ಷರಾದ ಮುನ್ರಾಜುರವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಅಮರೇಶ್ ರವರು, ಜಿಲ್ಲಾಧ್ಯಕ್ಷರಾದ ಶ್ರೀ ಎಂ ಆರ್ ಶ್ರೀನಾಥ್ ರವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ನಾರಾಯಣ ಸ್ವಾಮಿರವರು, ತಾಲೂಕು ಅಧ್ಯಕ್ಷರಾದ ಪ್ರಕಾಶ್ ರವರು, ಉದ್ಯಮಿಗಳಾದ ಅಮ್ಮು ಲಕ್ಷ್ಮೀನಾರಾಯಣರವರು ಸೇರಿದಂತೆ ಉದ್ಯಮಿಯಾದ ನಿವೃತ್ತ ಯೋಧರು ಆದ ಶ್ರೀನಿವಾಸ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇನ್ನು ಆಗಮಿಸಿದ್ದ ಅತಿಥಿಗಳನ್ನು ಎ ಎಲ್ ವಿಜಯೇಂದ್ರ ಅವರು ಸ್ವಾಗತ ಭಾಷಣ ಮಾಡುವ ಮೂಲಕ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಆಗಮಿಸಿದ್ದ ಅತಿಥಿಗಳು ಮಾತನಾಡಿ, ಇಂದು ಒಕ್ಕಲಿಗರು ದೇಶಕ್ಕೆ ಅನ್ನ ನೀಡುವ ಅನ್ನದಾತರಾಗಿ ಮನೆ ಮಾತಾಗಿದ್ದು, ಎಲ್ಲ ವಲಯಗಳಲ್ಲೂ ಕೂಡ ತೊಡಗಿಸಿಕೊಂಡಿರುವುದು ಹೆಮ್ಮೆಯ ವಿಷಯವಾಗಿದ್ದು, ನಾವು ಉದ್ಯಮಿ ಒಕ್ಕಲಿಗರಾಗಿ ಬೆಳೆಯಬೇಕು, ಬೆಳೆಸಬೇಕು ಎಂಬ ಘೋಷವಾಕ್ಯದಡಿಯಲ್ಲಿ ಸಂಘಟಿತರಾಗಿ ಮುಂದುವರಿಯಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ ಅದೇ ನಿಟ್ಟಿನಲ್ಲಿ ಮುಂದುವರಿಯಬೇಕು ಎಂದರು.
ಸವಲತ್ತುಗಳು ಈಗ ಈ ಫಸ್ಟ್ ಸರ್ಕಲ್ ಕೊಡ್ತಾ ಇದೆ. ಅದನ್ನು ತಾವೆಲ್ಲರೂ ಉಪಯೋಗಿಸ್ಕೊಂಡು ಮುಂದೆ ಹೋಗ್ಬೋದು. ಒಂದು ಮಾತ್ರ ನಿಜ ನಾನು ಹೇಳ್ತೀನಿ, ನಾವೆಲ್ಲರೂ ಬುದ್ಧಿವಂತರು, ಅದು ಮಾತ್ರ ಮರಿಬಾರ್ದು. ನಮಗೆ ಎಲ್ಲೋ ಏನೋ ಒಂಥರ ಸಂಕುಚಿತ ಭಾವ, ನಾನೇನಾದರೂ ಮಾತಾಡಿದ್ರೆ ಇವು ನನ್ನ ಕಣ್ಣ ಮಾಡಿಬಿಡ್ತಾರೆ, ಅವ್ರ ಕಣ್ಣ ಮಾಡಿಬಿಡ್ತಾರೆ, ಇವ್ರ ಕಣ್ಣ, ಯಾರು ಏನಾದರೂ ಅಂದ್ಕೊಳ್ರಿ ಬಿಡ್ರಿ, ನನ್ನ ಕೆಲಸ ನಾನು ನಿಯತ್ತಾಗಿ ನಾನು ಮಾಡ್ತೀನಿ. ನಾನು ನನ್ನ ಡೆಕ್ಕನ್ ಹೈಡ್ರಾಲಿಕ್ಸ್ ದಾಸರ ಹೊಸಹಳ್ಳಿಯಲ್ಲಿ ತೊಂಬತ್ಮೂರರಲ್ಲಿ ಸ್ಟಾರ್ಟ್ ಮಾಡಿದಾಗ ಐದೇ ಐದು ಜನ ಇಟ್ಕೊಂಡು ಸ್ಟಾರ್ಟ್ ಮಾಡಿದೆ. ನಾನು ತಾಯಿಗಳಿಗೆ ಹುಟ್ಟಿದವನು. ನಾನು ಬೇವಳ್ಳಿ ಆದ್ರೂ ಮುಳಬಾಗಿಲು ತಾಲೂಕಲ್ಲಿ ಇಲ್ಲಿ ಎಲ್ಲ ಹೆಂಗಿರ್ತೀವೋ ಅದೇ ಥರನೇ ಅಲ್ಲಿ. ಬಿಸ್ನೆಸ್ ಅಂತ ಹೇಳಿದ್ರೆ ಜೀರೋ ನಾಲೆಜ್, ಏನೋ ಗೊತ್ತಿಲ್ಲ. ಬಟ್ ಪ್ರೊಫೆಷ್ನಲ್ ಆಗಿ ಕೆಲಸ ಮಾಡೋದು ಬಿ ಎಮ್ ಎಲ್ ಅಲ್ಲಿ ಇಪ್ಪತ್ತ್ಮೂರು ವರ್ಷ ಕೆಲಸ ಮಾಡಿದೆ. ಕೆಲಸ ಮಾಡಿದ ಮೇಲೆ ಅದು ಏನಾಯ್ತು ಅಂತ ಹೇಳಿದ್ರೆ, ಜೋಬು ಎಷ್ಟು ತೂತು ಬಿದ್ದಿತ್ತು ಅಂತ ಹೇಳಿದ್ರೆ ಜೋಬಿಂದ ದುಡ್ಡೇ ಬರಲಿಲ್ಲ, ಜೋಬಿಂದ ಆಚೆ ಕಡೆಗೆ ದುಡ್ಡು ಬರಲಿಲ್ಲ. ಓಹೋ, ಇಪ್ಪತ್ತ್ಮೂರು ವರ್ಷ ನಾನು ದುಡಿತಾನೆ ಇದ್ದೀನಿ, ಜೋಬಿಂದ ಆಚೆ ಕಡೆ ದುಡ್ಡು ಬರಲಿಲ್ಲ, ಸಾಂಟು ಇಲ್ಲ ಅಂತೇಳಿ ಒಂದು ದಿವಸ ಡಿಸೈಡ್ ಮಾಡಿ ನಾನು ಮಾಡೋದು. ಅದೇ ಥರ ಮಾಡಿ ಈಗ ಐದು ಜನದ ಜೊತೆಗೆ ಸ್ಟಾರ್ಟ್ ಮಾಡಿ ದಾಸರ ಹೊಸಹಳ್ಳಿಯಲ್ಲಿ ಒಂದು ಆರುನೂರು ಜನ ಇದ್ದಾರೆ.
ನಮ್ಮ ಸಮುದಾಯನ ಪ್ರೀತಿ ಮಾಡಿಕೊಂಡು ಆರ್ಥಿಕವಾಗಿ ಸದೃಢವಾಗಬೇಕಂತಕ್ಕಂಥ ಒಂದು ಯೋಜನೆ ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗ ಇವತ್ತು ದಿವಸ ಪ್ರಾರಂಭ ಆಗಿ ನಾಲ್ಕನೇ ವರ್ಷ ಆಗಿದೆ. ತದನಂತರ ಮುಂದುವರೆದು ಜಿಲ್ಲಾ ಮಟ್ಟಕ್ಕೆ, ತಾಲೂಕು ಮಟ್ಟಕ್ಕೆ ತಲುಪಿಸ್ಬೇಕಂತ ಹೇಳಿ ಏನು ಅವರ ಉದ್ದೇಶ ಆಗಿತ್ತು. ಆದರೆ ನಮ್ಮಲ್ಲಿ ಪ್ರಮುಖವಾದಂತಹ ಒಂದು ತಾಲೂಕು ಇವತ್ತು ಇಡೀ ಕರ್ನಾಟಕಕ್ಕೆ ಕ್ಯಾಸಂಬಳ್ಳಿಯಿಂದ ಕೆ ಜಿ ಎಫ್ ತಾಲೂಕಿಂದ ಕೊಟ್ಟಂತ ಈ ನೆಲದ ಒಂದು ಮುಖ್ಯಮಂತ್ರಿ, ಪ್ರಥಮ ಮುಖ್ಯಮಂತ್ರಿ ಚಂದ್ರರಾಯ ರೆಡ್ಡಿ ಅಂತ ಒಂದು ವಿಶ್ವದ ವಿಶ್ವದ ಒಬ್ಬ ಒಕ್ಕಲಿಗನ ನೆಲದಲ್ಲಿ ಇವತ್ತು ಸಹ ಉದ್ಯಮಿ ಒಕ್ಕಲಿಗ ಸಂಸ್ಥೆ ಇಲ್ಲ ಅಂದ್ರೆ ಅದು ನಮಗೆ ಕಳಂಕ, ನಮಗೂ ಕೂಡ ನೋವಾಗ್ತಕ್ಕಂಥ ಒಂದು ಸಂಗತಿ. ಆ ನಿಟ್ಟಿನಲ್ಲಿ ಹತ್ತು ಹಲವಾರು ಪ್ರಯತ್ನಗಳೊಂದಿಗೆ ಈ ಭಾಗದಲ್ಲಿ ಸಂಸ್ಥೆ ಹುಟ್ಟಾಕಬೇಕು, ಅದರ ಒಂದು ಏನು ಕಚೇರಿ, ವಿಭಾಗೀಯ ಕಚೇರಿನ ತೆರವು ಮಾಡಬೇಕಂತ ಹೇಳಿ ಎಲ್ಲ ಪ್ರಮುಖರ ಒಂದು ಹಿರಿಯರ ಒಂದು ಮಾರ್ಗದರ್ಶನ ಪಡೆದು ಇವತ್ತು ದಿವಸ ನಮ್ಮ ಆಮೂಲಕ್ಷ್ಮಣ ಒಂದು ಸಂಸ್ಥೆಯಲ್ಲಿ ಇವತ್ತು ದಿವಸ ಒಂದು ಸಭೆ ನಡೆಸ್ತಕ್ಕಂಥ ಒಂದು ಸಂದರ್ಭ. ನಾವು ಹತ್ತು ನಲವತ್ತು ಐವತ್ತು ವರ್ಷಗಳಿಂದ ಹೋದ್ರೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ನಾವು ಸಾಧನೆ ಮಾಡಿದ್ವಿ. ಆದ್ರೆ ತದನಂತರ ಆದಂತಹ ಒಂದು ಬದಲಾವಣೆಗಳಲ್ಲಿ ಒಂದು ಜಾಗತಿಕ ಒಂದು ಸಂಘರ್ಷಗಳಲ್ಲಿ ನಾವು ಸಿಕ್ಕಾಕೊಂಡು ಇವತ್ತು ಸಮುದಾಯ ನಮಗರಿವಿಲ್ಲದೆ ನಾವು ಆರ್ಥಿಕವಾಗಿ ಸಾಮಾಜಿಕವಾಗಿ ನಾವು ಕುಸಿತಾ ಇದ್ದೀವಿ. ಇವತ್ತು ಸಹ ನಮ್ಮ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ನೆಲೆಸಿರ್ತಕ್ಕಂಥ ನಾವುಗಳು ಹಳ್ಳಿಗಳಲ್ಲಿ ನೆಲೆಸಿರ್ತಕ್ಕಂಥದ್ದು ಒಂದು ಮಕ್ಕಳಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ನಾವೇನಾದ್ರು ಸಾಧನೆ ಮಾಡ್ಬೇಕಂತ ಹೇಳಿ ಒಂದು ಅಂಗಡಿನೋ ಉದ್ಯಮನೋ ಅಥವಾ ಮಕ್ಕಳಿಗೆ ಸೇರಿಸಿ ಶಿಕ್ಷಣ ಪಡೆಯಲಿಕ್ಕೋ ಬೇತಮಂಗಲ ಅಂತ ನಗರಕ್ಕೆ ಬರ್ತಾ ಇದ್ವಿ. ಇನ್ನು ಸ್ವಲ್ಪ ಮುಂದುವರೆದ್ರೆ ಕೆ ಜಿ ಎಫ್ ಹತ್ರ ಹೋಗ್ತಾ ಇದ್ದಾರೆ ತಾಲೂಕು ಮಟ್ಟಕ್ಕೆ, ಇನ್ನು ಸ್ವಲ್ಪ ಮುಂದುವರೆದ್ರೆ ಮುಂದುವರೆದ್ರೆ ಕೋಲಾರ ಜಿಲ್ಲೆಗೆ. ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡ್ಬೇಕಂತೇಳಿ ಇವತ್ತು ದಿವಸ ನಮ್ಮ ಒಂದು ಗುರುಗಳೇನಿದ್ದಾರೆ, ನಮ್ಮ ಧಾರ್ಮಿಕ ಸಂಸ್ಥೆ ಏನಿದೆ ಮಠ, ಅವರು ಕೂಡ ಈ ಉದ್ಯಮಿ ಒಕ್ಕಲಿಗೆ ದೊಡ್ಡ ಮಟ್ಟದ ಪುಷ್ಟಿ ಕೊಡಬೇಕು ಅಂತ ಹೇಳಿ ಅವರು ಕೂಡ ಹೊರಟಿದ್ದಾರೆ. ಜೊತೆಯಾಗಿ ನಮ್ಮ ಒಕ್ಕಲಿಗರ ಸಂಘ, ಅದು ಶೈಕ್ಷಣಿಕ ಸಂಸ್ಥೆಗಳು ಮತ್ತೆ ಹಾಸ್ಟೆಲ್ ಸೌಲಭ್ಯ ಕೊಟ್ಟು ಇಲ್ಲಿಂದ ಹೋಗ್ತಕ್ಕಂಥ ಮಕ್ಕಳಿಗೆ ದೊಡ್ಡ ಮಟ್ಟದ ಒಂದು ಶೈಕ್ಷಣಿಕ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡಿ. ಇವೆರಡರ ಜೊತೆಯಾಗಿ ನಾವೆಲ್ಲ ನೀವಿದ್ದೇವೆ, ಉದ್ಯಮಿ ಒಕ್ಕಲಿರ್ತಕ್ಕಂಥ ಒಂದು ಆರ್ಥಿಕ ಸಬಲೀಕರಣ ಆಗ್ಲಿಕ್ಕಂಥ ಒಂದು ಸಂಸ್ಥೆ ನೀವು ಹುಟ್ಟಾಕಿ ಬೆಳೆಸಿ ಅಂತೇಳಿ ಜಯರಾಮ್ ರಾಯ್ ಸೂರ್ರವರು ಜೊತೆಗೆ ಸಂಸ್ಥಾಪಕ ಅಧ್ಯಕ್ಷರು, ಹಾಗೆ ಇವತ್ತು ಮುನ್ರಾಜಣ್ಣ ಅಂತ ಇವತ್ತು ರಾಜ್ಯ ಮಟ್ಟದ ಅಧ್ಯಕ್ಷರಿಗೆ ಶಕ್ತಿ ತುಂಬಿ ಅವರ ಮೂಲಕ ಶಕ್ತಿನ ಧಾರೆ ಎರಿತಾ ಇದ್ದಾರೆ. ಅದನ್ನು ನಾವು ಬಳಸ್ಕೊಂಡು ನಾವುಗಳು ದೊಡ್ಡ ಮಟ್ಟದ ಬೆಳೀತಕ್ಕಂಥ ಅವಶ್ಯಕತೆ ನಮ್ಗೆ ಜರೂರಿದೆ, ಅತ್ಯವಶ್ಯಕವಿದೆ. ಕೃಷಿ ಮತ್ತು ಕೃಷಿಯೇತರ ಚಟುವಟಿಕೆಗಳು ಮಾಡಲಿಕ್ಕೆ ವಿಪುಲವಾದಂತಹ ಒಂದು ಅವಕಾಶ ಇದೆ. ಜೊತೆಗೆ ಇವತ್ತೇನು ದೊಡ್ಡ ದೊಡ್ಡ ಸಾಫ್ಟ್ವೇರ್ ಕಂಪನಿಗಳು, ಬಹುರಾಷ್ಟ್ರೀಯ ಕಂಪನಿಗಳು ನಮ್ಮ ಕೋಲಾರ ಕಡೆ ಮುಖ ಮಾಡ್ತಾ ಇದೆ. ಅದಕ್ಕೆ ಬೇಕಾದಂತಹ ಬಿಡಿಭಾಗಗಳನ್ನು ನಾವು ಕೊಡಬಹುದು. ಜೊತೆಗೆ ದೊಡ್ಡ ಮಟ್ಟದ ಒಂದು ಹಾಸ್ಟೆಲ್ ಮತ್ತೆ ಒಂದು ವಸತಿ ಸೌಲಭ್ಯ ಅವಶ್ಯಕತೆ ಇದೆ. ನಾವೇನಾದ್ರೂ ಕೂಡ ಕೋಲಾರ ಜಿಲ್ಲೆಯಲ್ಲಿ, ಕೋಲಾರ ಜಿಲ್ಲಾ ಕೇಂದ್ರದಿಂದ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಒಂದು ಜಮೀನು ಒಂದು ಇಪ್ಪತ್ತು ಸಾವಿರ, ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಲೀಸ್ ತಗೊಂಡು ಅಲ್ಲಿ ಒಂದು ಬಿಲ್ಡರ್ ಲೇಪಿಸಿ ಅದಕ್ಕೆ ಏನಾದ್ರೂ ಒಂದು ಅಪ ಒಂದು ಶೀಟ್ಗಳು ಹಾಕೊಂಡು ಬಾಡಿಗೆ ಕೊಟ್ಟು ಕೂಡ ನಾವು ದುಡ್ಡು ಮಾಡ್ಬೋದು. ಅಂದ್ರೆ ಇಂಥ ಅವಕಾಶ ಬೇರೆ ಯಾವ ಜಿಲ್ಲೆಗೂ ಇಲ್ಲ. ಅಂತ ಒಂದು ದೊಡ್ಡ ಮಟ್ಟದ ಅವಕಾಶ ಇದೆ. ವಿಷಯ ಏನೆಲ್ಲ ಪೂರಕವಾದಂಥ ಒಂದು ವ್ಯವಸ್ಥೆಗಳಿದ್ದಾವೆ. ಇವತ್ತು ವ್ಯಾಪಾರ ಮಾಡ್ಲಿಕ್ಕೆ ಅವಕಾಶ ಇದೆ. ಅದನ್ನೆಲ್ಲೂ ಕೂಡ ಅಧಿಕಾರಿಗಳನ್ನ ಜೊತೆ ನಮ್ಮ ಸಮುದಾಯದಲ್ಲಿ ಸ- ಏನು ದೊಡ್ಡ ಮಟ್ಟದ ಸಾಧನೆ ಮಾಡೋರು ನಾವೆಲ್ಲ ಕರೆಸಿ ನಮ್ಮಗಳು ಚರ್ಚೆ ಮಾಡಿ ಸಂವಾದ ಮಾಡಿ ನಮ್ಮ ಒಂದು ಮಾಹಿತಿಯನ್ನು ವಿನಿಮಯ ಮಾಡೋದ್ರ ಮೂಲಕ ನಾವೆಲ್ಲೂ ಕೂಡ ಬೆಳೆಯೋಣ.
ಯಾವ ರೀತಿ ಮಾಡಬೇಕು ಅಥವಾ ಏನ್ ಮಾಡಬೇಕು ಅನ್ನೋದನ್ನ ಅರಿತಿರ್ತಕ್ಕಂಥ ನಮ್ಮ ಬಂಧು ಮುನ್ರಾಜ್ ಅವರೇ ಮತ್ತು ಅಂಬರೀಶ್ ಅವರು ಪ್ರಾರಂಭ ಆದಾಗಿಂದ ಕೂಡ ನಾನು ಹೇಳ್ತಾನೆ ಇದ್ರು, ಏನು ಎಫ್ ಸಿ ಬಗ್ಗೆ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ಹೇಳಿ. ಅವರು ಕೂಡ ನಮ್ಮ ಬಂಧು ಪ್ರಧಾನ ಕಾರ್ಯದರ್ಶಿ ಅವರೇ. ಮತ್ತು ಸಿ ಎಂ ಆರ್ ಶ್ರೀನಾಥ್ ಅವರನ್ನು ನಾನು ಕಂಡಾಗಿಂದ ಪ್ರತಿಯೊಂದು ಸಲ ಕೂಡ ಏನಾದ್ರು ಒಂದು ಹೇಳಿದಾಗ ಅವರು ಹಣ ಆಶೀರ್ವಾದ ಅದು ಇದು ಅವ್ರ ಕೆಲಸ ಕೈಂಕರ್ಯಗಳು. ಎಲ್ಲಿ ಮಧುಗಿರಿ ಹತ್ರ ಒಂದು ನೂರೈವತ್ತು ಎಕರೆ ತೋಟ ಮಾಡೋದು ಮಧುಗಿರಿ ಹತ್ರ. ಇಲ್ಲಿ ನಾವು ಬೋರ್ ಹಾಕೊಂಡು ಒಂದು ಬೋರ್ವೆಲ್ ಮಾಡೋದಕ್ಕೆ ನಮ್ಗೆ ಆಗೋದಿಲ್ಲ ಅಂತ ಇವರು ನಮಗೆ ಬಿ ಎಂ ಎಲ್ ಅಲ್ಲಿ ಅವ್ರ ಜೊತೆಯಲ್ಲಿ ನಾನು ಊಟಕ್ಕೆ ಹೋದ್ರೆ ಊಟ ಮುಗಿಸಿ ನಾನು ಅವರು ಗೋಪ್ಸಂದ್ರ ಹೇಳಪ್ಪ ಅಂತಿದ್ರು ಒಬ್ರು. ಅವ್ರ ಜೊತೆಯಲ್ಲಿ ಟೀ ಕುಡಿಯೋವ್ರ ಜೊತೆಯಲ್ಲೇ ಇರ್ತಾ ಇದ್ದೆ ನಾನು ಅವ್ರ ಜೊತೆಯಲ್ಲಿ. ಅದೇ ರೀತಿ ಈ ಒಂದು ಎಫ್ ಸಿ ಸರ್ಕಾರ ಕೋಲಾರ, ಯಾಕೆಂದ್ರೆ ಈ ಕೋತಿಗಳ ತರ ನಾವೆಲ್ಲ ಆ ಕಡೆ ಈ ಕಡೆ ಹೋಗ್ತಾ ಇರ್ತೀವಿ, ಕೂಡಕ್ಕೋ ಕೆಲಸ ಮಾಗೇರಿ ನಾರಾಯಣ ಸ್ವಾಮಿ ಅವರು ಕೊಟ್ಟಿದ್ದಾರೆ ಕಾರ್ಯದರ್ಶಿ ಸ್ಥಾನ. ಮತ್ತು ನಮ್ಮ ಪ್ರಕಾಶ್ ನಮ್ಮ ಮೊದಲಿಂದ ಕೂಡ ನಾವು ಒಕ್ಕಲ ಸಂಘದಲ್ಲಿ ಒಟ್ಟಿಗೆ ಇದು ಮಾಡ್ಕೊಂಡಿದ್ದೀವಿ. ನಾವಿಬ್ರು ಆತ್ಮೀಯ ಸ್ನೇಹಿತರು. ಸಾವಿರದ ಒಂಬೈನೂರ ಅರವತ್ತಾರರಿಂದ ಒಟ್ಟಿಗೆ ಇಲ್ಲಿ ಹೈಸ್ಕೂಲ್ ಸರಿ ಇಲ್ಲ ಅಂತ ಹೇಳಿ ಬಂಗಾರಪೇಟೆ ಮುನ್ಸಿಪಲ್ ಹೈಯರ್ ಸೆಕೆಂಡರಿ ಸ್ಕೂಲಲ್ಲಿ ನಾನು ಅಶ್ವಥ್ ಅವರು ಒಟ್ಟಿಗೆ ಓದಿದ್ದು. ಅದ್ರ ಜೊತೆಗೆ ನನ್ನ ಮಗನಿಗೂ ಕೂಡ ನಾನು ಮೊದಲಿಂದ ಕೂಡ ಯಾಕೆ ಅಂತ ಹೇಳಿದ್ರೆ ಅವನಿಗೆ I O C ಅಲ್ಲಿ ಕೆಲಸ ಸಿಕ್ತು, ಚೆನ್ನೈಯಲ್ಲಿ ಅವನ ಫ್ರೆಂಡ್ ಅಲ್ಲಿ ಇದ್ದಾನೆ ಇವತ್ತು. ಹಾಗೆ ಅಂತ ಅಲ್ಲಿ ಹೋದ್ರೆ ಒಂದು ಲಕ್ಷ ರೂಪಾಯಿ ಒಂದು ಸಂಬಳ ಕೊಡ್ತಾರೆ, ಇವಾಗಿಲ್ಲ ಈಗ ಒಂದೂವರೆ ಲಕ್ಷ ರೂಪಾಯಿ ಆಗಿರ್ಬೋದು, ಇಲ್ಲ ಒಂದು ಎರಡು ಲಕ್ಷ ಆಗಿರ್ಬೋದು. ಅದೇನು ಪ್ರಯೋಜನ ಇಲ್ಲಪ್ಪ, ನೀನು ಅದೆಲ್ಲ ಏನು ಬೇಕಾದ್ರೆ ಈವನ್ I A S ಕೂಡ ಬೇಡ, ಬಂದು ಎಂ ಬಿ ಎ ಮಾಡೋನು ಅಂತ ಹೇಳಿ ಕರ್ಕೊಂಡ್ಬಂದ್ವಿ. ಯಾಕೆಂದ್ರೆ ಎದುರುಗಡೆ ಕೂತಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ನಾನು ಅವರವರ ಒಂದು ಇದಕ್ಕೆ ಎಲ್ಲರೂ ಕೂಡ ಬೆಳೆದು ಬಂದಿರ್ತಕ್ಕಂಥದ್ದು. ಇಲ್ಲಿ ಎದುರುಗಡೆ ಇರ್ತಕ್ಕಂಥ ಯಾರು ಯಾರಿಗಿಂತಲೂ ಏನು ಕಮ್ಮಿ ಇಲ್ಲ. ಇವಾಗ ಈಗ ತಾನೇ ನಮ್ಮ ಅವಿನಾಶ್ ಅಂತ ಹೇಳ್ಬಿಟ್ಟು ನಮ್ಮ ಹಳ್ಳಿ ನನ್ನ ಮಾಮನ ಮಗ ಬಂದ್ರು, ಎಪ್ಪತ್ತೈದು ಜನ ಕಾರ್ಮಿಕರನ್ನ ಇಟ್ಕೊಂಡು ಜಿಗಣಿಯಲ್ಲಿ ಇಂಡಸ್ಟ್ರಿ ನಡೆಸಿದ್ದಾರೆ. ಅದೇ ರೀತಿ ರವಿ ಅನ್ನ ಎದ್ದ ನಿಂತ್ಕೊಬ ಅವಿನಾಶ್ ಮಾತಾಡೋದು ಹಾಗೆ ಅಂತ ಹೇಳಿ. ಹಾಗೆ ನಾನು ಹತ್ತು ನಾಲ್ಕು ಸಾವಿರದ ಒಂಬೈನೂರ ಐವತ್ತ್ ಮೂರನೇ ಇಸ್ವಿಯಲ್ಲಿ ಹುಟ್ಟಿದ್ದು. ನಮ್ಮಲ್ಲಿ ಇಬ್ರು ನಮ್ದು ಇನ್ನೂರೈವತ್ತು ಗುಣಿ ವೀಣದರ ತೋಟ ಇತ್ತು. ಐದು ಕಟ್ಟೆ ಅದೇ ಕೊಟ್ಟು ಕೊಯ್ದ್ರೆ ಅಂಕಟ್ಟಳ್ಳಿಯಿಂದ ಇಲ್ಲಿಂದ ಮುಕ್ಕಾಲು ಕಿಲೋಮೀಟರ್ ನಮ್ಮೂರು. ಅಂಕಟ್ಟಳ್ಳಿಯಿಂದ ಬೇತಮಂಗಲಕ್ಕೆ ಎತ್ಕೊಂಡ್ ಬರೋದಕ್ಕೆ ನಾವು ಅಣ್ತಮ್ಮಂದ್ರಲ್ಲಿ ಪೈಪೋಟಿ. ಕಾರಣ ಅಂದ್ರೆ ಆ ವೀಣದರ ತಂದ್ಕೊಟ್ರೆ ನಿಕ್ಕರ್ ಜೋಬ್ ತುಂಬಾ ಬಟಾಣಿನೋ ಏನಾರ ಕೊಟ್ಟಿರೋರು. ಬೇತಮಂಗಲಕ್ಕೆ ಏನ್ ಇತಿಹಾಸ ಅಂದ್ರೆ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಏಷ್ಯಾ ಕಾಂಟಿನೆಂಟಲ್ ಎಲ್ಲೂ ಎಲೆಕ್ಟ್ರಿಕ್ ಇರಲಿಲ್ಲ. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಏಷ್ಯಾ ಕಾಂಟಿನೆಂಟಲ್ ಎಲ್ಲೂ ಎಲೆಕ್ಟ್ರಿಕ್ ಇರಲಿಲ್ಲ. ನಮ್ಮ ಬೇತಮಂಗಲದಲ್ಲಿ ನಮ್ಮ ಹಳ್ಳಿಯಲ್ಲಿ ಫಸ್ಟ್ K G F Bethamangala I P number one. ಯಾಕೆ ಅಂತ ಹೇಳಿದ್ರೆ ಬಿ ಎಂ ಇವರು ಅಲ್ಲಿ ಬಂಗಾರಕ್ಕೆ ಒಳ್ಳೆ ನೀರು ಬೇಕಾಗಿತ್ತು. ಆ ನೀರು ಸರಬರಾಜು ಬೇತಮಂಗಲದಿಂದ ಆಗ್ಬೇಕಾಗಿತ್ತು. ಅದಕ್ಕೋಸ್ಕರ ಇಲ್ಲಿ ಇಲ್ಲಿಗೆ ಮೈಸೂರಿಂದ ಶರಾವತಿಯಿಂದ ಆಮೇಲೆ ಮೈಸೂರಲ್ಲಿ ಆಗಿತ್ತು. ಮೈಸೂರಿಗೂ ಬೆಂಗಳೂರಿಗೂ ಆಮೇಲೆ ಬಂದಿದ್ದು ಎರಡು ವರ್ಷಕ್ಕೆ ನಮ್ಮ ಹಳ್ಳಿಗೆ ಬಂದ್ಮೇಲೆ ಬಂದಿರ್ತಕ್ಕಂಥದ್ದು. ಅಂದ್ರೆ ನಾವೆಲ್ಲರೂ ಇಲ್ಲಿ ಕೂತಿ ಕೂತಿರ್ತಕ್ಕಂಥವ್ರು ಎಲ್ಲರೂ ಪುಣ್ಯಾತ್ಮರೇ, ಪುಣ್ಯವಂತರೇ. ಏನು ರಾಮಕೃಷ್ಣನ್ ಹೇಳಿದಾಗೆ ನಮ್ಗೆ ಪ್ರಯತ್ನ ಅನ್ನೋದಿದ್ರೆ ಖಂಡಿತವಾಗ್ಲೂ ಸಾಧನೆ ಮಾಡ್ಬೋದು. ಎಪ್ಪತ್ಮೂರರಲ್ಲಿ ನಾನು I T I pass.